Hi friends, good morning. ಈಗ ನಾವು ರೆಡಿ ಆಗಿದ್ದೀವಿ ನೋಡಿ. ಈ ಥರ ರೆಡಿ ಆಗಿದ್ದೀನಿ ನಾನು. ಸಿಂಪಲಾಗಿ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಒಂದು ಸರ ಬ್ಯಾಗು ಕೂಡ ರೆಡಿ ಆಯಿತು. ಈಗ ಹೊರಡೋದು. ನನ್ನ ಮಗಳು ಕೂಡ ರೆಡಿ ಆದಳು. ನನ್ನ ಮಗಳು ನಾನು ಇಬ್ಬರು ಹೊರಟಿದ್ದೀವಿ. ನಮ್ಮ ಮನೆಯವ್ರು ಬಂದು ನನ್ನ ಬಿಟ್ಬಿಟ್ಟು ಹೋಗ್ತಾರೆ. ರೆಡಿಯಾಗಿದ್ದಾರೆ ನಮ್ಮಮ್ಮವರು. ಬ್ಯಾಗು ಇಲ್ಲಿ ರೆಡಿಯಾಗಿದೆ. ಇದೊಂದು ದೊಡ್ಡ ಬ್ಯಾಗು, ನನ್ನ ವ್ಯಾನಿಟಿ, ಒಂದು ಚಿಕ್ಕ ಬ್ಯಾಗ್ ಹ್ಯಾಂಡಲ್ ಇಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ನಂದು ಔಟ್ಪುಟ್ ಬಂದು ಈ ಥರ ಇದೆ. ಹಾಂ, ಈಗ ಸ್ವಲ್ಪ ತಿಂಡಿ ರೆಡಿ ಆಯಿತು, ಇವಳ್ದಾಯಿತು, ನಾನು ತಿನ್ನಬೇಕು. ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಈಗ ಹೊರಡೋದು. ಫ್ರೆಂಡ್ಸ್, ಇದು ಆ್ಯಕ್ಚುಲಿ ನಾನು ಹೋಗ್ತಾ ಇರೋದು ನಮ್ಮೂರಿಗೆ, ಅಂದರೆ ನಮ್ಮ ಹಸ್ಬೆಂಡ್ ಊರಿಗೆ. ಸೊ ಬಸ್ ಬಂದುಬಿಟ್ಟು ಯಾಕೆ ಅಂತ ತೋರಿಸ್ತಾ ಇದ್ದೇನೆ, ಇದು ರೀಸೆಂಟಾಗಿ ಬಿಟ್ಟಿದ್ದಾರಲ್ಲ K S R T C. So ಇದೇ ಬಸ್ಸಲ್ಲೇ ನಾನು ಈ ಸರಿ ಟ್ರಾವೆಲ್ ಮಾಡ್ತಾ ಇರೋದು. ಆ್ಯಕ್ಚುಲಿ ನಾನು ಹತ್ತುವಾಗ ಈ ಬಸ್ಸದೊಂದು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ಬಸ್ ಮಾತ್ರ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಫೆಸಿಲಿಟಿ ಎಲ್ಲ ನೋಡ್ಬೋದು. ಈ ಥರ ಸ್ವಿಚ್ ಬೋರ್ಡ್ ಎಲ್ಲ ಇದೆ, ಮೊಬೈಲ್ ಇಟ್ಕೊಳ್ಳೋಕ್ಕೆ ಆಪ್ಷನ್ ಎಲ್ಲ ಕೊಟ್ಟಿದ್ದಾರೆ. ಅರೌಂಡ್ ಒಂದು ಸಿಕ್ಸ್ ಇದ್ದಾವೆ ಇವು. ಆಮೇಲೆ ಬಸ್ಸು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾನು ಆ್ಯಕ್ಚುಲಿ ಈ ಥರ ಬಸ್ಸಲ್ಲಿ ಇದೇ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಿರೋದು. ಅಂದರೆ ಮೊದಲೆಲ್ಲ K S R T C bus ಬರ್ತಾಯಿತ್ತಲ್ಲ, free bus, ಕೆಂಪು ಬಸ್ಸು, ಅದರಲ್ಲಿ ಹೋಗ್ತಾ ಇದ್ದೆ. ಸೊ ಇದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಅನ್ನಿಸ್ತು. ಲಕ್ಸುರಿ ಬಸ್ಸು ಒಂಥರ ಲೆವೆಲಲ್ಲಿ ಇದೆ ಅಂತ ಹೇಳ್ಬೋದು. ಸ್ವಲ್ಪ ಸೀಟು ಕೂಡ ತುಂಬ ಚೆನ್ನಾಗಿದೆ, ಹೊಸ್ದಾಗಿ ಬಂದಿದೆ ಅಲ್ಲ. ಸೊ ಸೀಟು ಕೂಡ ಸ್ಪೇಸಸ್ ಆಗಿ ಚೆನ್ನಾಗಿದ್ದಾವೆ. ಜನನೂ ಕೂಡ ಇದಕ್ಕೆ ತುಂಬ ಜನ ಕ್ರೌಡಾಗಿ ಬರ್ತಾಯಿದ್ರು. ಸೊ ಮೆಜೆಸ್ಟಿಕ್ಕಲ್ಲಿ ಬಸ್ ಹೋಗಿ ಸ್ಟಾಪ್ ಆಗಿತ್ತು. ಸೊ ನಾವಲ್ಲಿ ಹೋಗಿ ಹತ್ತಿದ್ವಿ. ಸೊ ಈಗ ಅದೇ ಹಾಂ sakaleshpurಕ್ಕೆ ನಮ್ಮ ಹಸ್ಬೆಂಡ್ ಊರಿಗೆ ಹೋಗೋಣ ಅಂದ್ಬಿಟ್ಟು ಸೊ ಈ ಬಸ್ಸಲ್ಲಿ ಹತ್ತಿದ್ದೀನಿ ಈಗ. ಸೊ ಮಧ್ಯಾಹ್ನ ಆಗಿತ್ತು ಆಲ್ರೆಡಿ ಹೊರಟಾಗ. ಸೊ ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ಸೊ ನಾವು ಇನ್ನು ಬೆಂಗಳೂರೇ ಕೂಡ ನಾವು ದಾಟಲಿಲ್ಲ. Around eleven thirty twelve o'clock ಆಗಿತ್ತು ಇಲ್ಲೇ. ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು ನಾವು ಇಷ್ಟು ಲೇಟಾಗಿ ಹೊರಟಿರೋದು. ಯಾವಾಗಲೂ ಬೇಗನೆ ಹೋಗ್ಬಿಡ್ತಾ ಇದ್ವಿ, early morning five o'clock ಹಂಗೆ ಮನೆ ಬಿಟ್ಬಿಡ್ತಾ ಇದ್ವಿ. ಸೊ ಇವತ್ತು ಲೇಟ್ ಆಗಿತ್ತು.
ರೆಡಿಯಾಗಿದ್ದೀವಿ.
ಎಲ್ಲಿ ಹೋಗ್ತಾ ಇದ್ದೀರಾ?
ಗುಡ್ಡದ ಬಾಲಪುರಕ್ಕೆ ಡಬೆಗಡೆಗೆ ಹೋಗ್ತಿದ್ದೀವಿ.
ನಿಧಾನ.
ಡಬೆ.
ಹಾಗೆಯೇ ಊರಿಗೆ ಅಂದ್ಬಿಟ್ಟು ಸ್ವಲ್ಪ ಸ್ವೀಟ್ ತೊಗೊಂಡಿದ್ದೆ. ಈ ಸ್ವೀಟ್ ಬಂದು ನಮ್ಮ ಮನೆಯವ್ರು ತೊಗೊಬಂದಿದ್ದು. So around only six pieces ಇದೆ ಇದರಲ್ಲಿ. ನೋಡಿದರೆ ತ್ರೀ ಹಂಡ್ರೆಡ್ ರುಪಿ ಏನೋ ಅಂತ ಹೇಳಿದರು. ಈ ಸಿಕ್ಸ್ ಪೀಸಿಗೆ ಅಷ್ಟೊಂದು ಕೊಟ್ಟು ತೊಗೊಬಂದಿದ್ದಾರೆ ನಮ್ಮ ಮನೇಲಿ ಕಾಂತಿ ಸ್ವೀಟಿಂದ. ಮಾತ್ರ ಟೇಸ್ಟಿಯಾಗಿ ಚೆನ್ನಾಗಿದೆ, ಬಟ್ ಬ ಓನ್ಲಿ ಸಿಕ್ಸ್ ಪೀಸ್ ಅಷ್ಟೇ.
ಸೊ ಊರಿಗೆ ಹೋಗ್ತಿದ್ದೀವಲ್ಲ, ತೊಗೊಂಡು ಹೋಗ್ತಾ ಇದ್ದೆ. ಹಾಗೆಯೇ ನನ್ನ ಮಗಳು ಅದನ್ನ ನೋಡಿಬಿಟ್ಟು ಪದೇ ಪದೇ ಎತ್ತೆತ್ತಿಡ್ತಾ ಇದ್ಲು. ಹಾಗೆಯೇ ನಮಗೆ ಬ್ರೇಕ್ಫಾಸ್ಟು ಬೆಳಗ್ಗೆ ಮಾಡ್ಕೊಬಂದ್ವಿ. ಸೊ ಮಧ್ಯಾಹ್ನ ಊಟಕ್ಕೆ ಎಲ್ಲರೂ ನಿಲ್ಲಿಸಿದ್ರೆ ಮನೆಯದೇ ತೊಗೊಂಬಂದಿದ್ದೀನಿ, ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಸೊ ಟ್ರಾವೆಲಿಂಗಲ್ಲಿ ಚಿತ್ರಾನ್ನ ಇದ್ರೇ ಬೆಸ್ಟು ಅನಿಸುತ್ತೆ. ಹಾಗೆಯೇ ನೀರು, ನನ್ನ ಬ್ಯಾಗು ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಈಗ ಹೋಗ್ತಾ ಇದೆ ಗಾಡಿ ರೌಂಡನ್ನು. ಬೆಂಗಳೂರು ಕೂಡ ನಾವು ದಾಟಿಲ್ಲ. ಎಷ್ಟು ಸೆಕೆ ಅಂತೀರಾ ಅಬ್ಬಾ, ಈ ಬಿಸಿಲಲ್ಲಿ ಈ ಟ್ರಾವೆಲಿಂಗು ಅದು ಮಗು ಇಟ್ಕೊಂಡು ಬೇಡಪ್ಪ ಅನ್ನಿಸ್ಬಿಡ್ತು ನನಗಂತೂ. ಅದು ಮುಂದಿನ ಪ್ಲೇಸನ್ನೇ ನನಗೆ ಸಿಕ್ಕಿರೋದು. ಒಳ್ಳೆ ವಿಡಿಯೋ ಮಾಡೋದಕ್ಕೆ ಚೆನ್ನಾಗಿತ್ತು. ಸೊ ಚನ್ನರಾಯಪಟ್ಟಣವರೆಗೂ ಒಳ್ಳೆ ಬಿಸಿಲು ಬಿಸಿಲಿತ್ತು. ಆಮೇಲೆ ಸ್ವಲ್ಪ ಅಲ್ಲಿಂದ ಆ ಕಡೆಗೆ ಪರವಾಗಿಲ್ಲ, ಸ್ವಲ್ಪ ನಿಧಾನಕ್ಕೆ ಮೋಡ ಎಲ್ಲ ಕವಿದಿತ್ತು, ಅಂದರೆ ಬ್ಲ್ಯಾಕಾಗಿ ಒಂಥರ ತಂಪಾಗಿ ಗಾಳಿ ಬರ್ತಾಯಿತ್ತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು, ಕೂಲ್ ಅನಿಸ್ತಾಯಿತ್ತು. ನನ್ನ ಮಗಳಂತೂ ಅಮ್ಮ ಯಾವಾಗ ಬರುತ್ತೆ ಊರು, ಯಾವಾಗ ಬರ್ ಬೆಂಗಳೂರೇ <laughs> ಮುಗ್ದಿಲ್ಲ ಅವಳು, ಊರು ಯಾವಾಗ ಬರುತ್ತೆ, ಊರೇ ಒಂದು ಹೋಗೋಷ್ಟರಲ್ಲಿ ಒಂದು ಇಪ್ಪತ್ತು ಮೂವತ್ತು ಸರಿ ಕೇಳಿದ್ಲು ಅಂತ ಹೇಳ್ಬೋದು. ಸೊ ಈಗ ಬಂದು ಇದು ಚನ್ನರಾಯಪಟ್ಟಣ ಹಾಸನದಿಂದ ಹೊರಡ್ತಾ ಇರೋದು. ಸೊ ಇಲ್ಲಿ ಮಾತ್ರ ಒಂಥರ Cool weather ಅಂತ ಅನ್ಬೋದು ಆ ಟೈಮಲ್ಲಿ. ಇಲ್ಲೂ ಕೂಡ ಬಿಸಿ ಇರುತ್ತೆ, ಬಟ್ ಇವತ್ತು ಒಂಥರ ಕ್ಲೌಡೆಡ್ ಇತ್ತಲ್ಲ, ಸೊ ಹಾಗಾಗಿ ಒಂಥರ ಕೂಲಾಗಿದೆ. ನೋಡ್ಬೋದು. ಇನ್ನು ಕಾಫಿ <laughs> ಎಲ್ಲ ಸ್ಟಾರ್ಟ್ ಆದ್ವು ಇಲ್ಲೆಲ್ಲ, ಕಾಫಿ ತೋಟ, Coffee Estest ಅಂತ ಅಂದ್ಬಿಟ್ಟು ತುಂಬ ಕೂಲಾಗಿತ್ತು. ಇಲ್ಲಿ ಹೋಗ್ತಾ ಹೋಗ್ತಾ ಹಬ್ಬ ಎಂಥ ಫ್ರೆಶ್ ಫ್ರೆಶ್ ಏರ್ ಸಿಗುತ್ತೆ ಅಲ್ಲಿ ಹೋಗ್ತಾ ಆ ಕಡೆ ಅಂದರೆ ಹಾ ಅನಿಸುತ್ತೆ, ನಿರಾಳವಾಗುತ್ತೆ. ಸೊ ಹೋಗ್ತಾ ಹೋಗ್ತಾ ಹಾಗೆ ಒಂದು ವಿಡಿಯೋ ತೊಗೊಂಡಿದ್ದೆ, ನೋಡ್ಬೋದು. ಕಾಫಿ ಗಿಡ, Coffee Estest ಅಂತ ಬಿಟ್ಟು ನನ್ನ ಮಗಳು ಮಲಗಿ ಎದ್ದು ಎಲ್ಲ ರೆಡಿಯಾಗಿ ಇವಾಗ ಕೂತಿದ್ದಾಳೆ. ಊರ ಹತ್ತತ್ರ ಬಂದಿತ್ತು, ನಮ್ಮ ಮಾಮ ಬಂದಿದ್ದರು ಕರ್ಕೊಂಡು ಹೋಗೋದಕ್ಕೆ. ಅವರು ಫೋನ್ ಮಾಡ್ತಾಯಿದ್ರು, ಎಲ್ಲಿದ್ದೀರಾ, ಏನು, ಯಾವ ಎಲ್ಲಿ ಬರ್ತಾಯಿದ್ದೀರ ಅಂತ ಪ್ಲೇಸ್ ಕೇಳ್ತಾಯಿದ್ರು. ಸೊ ಆವಾಗ ಆವಾಗ ಫೋನ್ ಮಾಡಿ ವಿಚಾರಿಸ್ತಾಯಿದ್ರು, ಬರ್ತಾಯಿದ್ದೀವಿ ಅಂತ ಹೇಳಿದೆ. ಸೊ ಅವರು ಆಲ್ರೆಡಿ ಅಲ್ಲಿ ಕಾರ್ ತೊಗೊಬಂದು ವೆಯ್ಟ್ ಮಾಡ್ತಾಯಿದ್ರಂತೆ. ಸೊ ನಮ್ಮದು ಓಮಿನಿ ಇದೆ, ಓಮಿನಿ ತೊಗೊಬಂದು ವೆಯ್ಟ್ ಮಾಡ್ತಾಯಿದ್ರಂತೆ. ಸೊ ಹಾಗಾಗಿ ಬ ಎಲ್ಲಿದ್ದೀರಾ ಅಂತ ಕೇಳ್ತಾಯಿದ್ರು. ಸೊ ಹೋಗ್ತಾ ದಾರಿಲಿ ಹಾಗೇ ಹೈವೇದು ಒಂದು ರೋಡು ಕ್ಲಿಪ್ ತೊಗೊಂಡಿದ್ದೀನಿ, ನೋಡ್ಬೋದು ನೀವೆಲ್ಲ. ತುಂಬ ಚೆನ್ನಾಗಿತ್ತು. ಆಮೇಲೆ ರೋಡೆಲ್ಲ ರೆಡಿ ಮಾಡ್ತಾಯಿದ್ದಾರೆ ಇಲ್ಲೆಲ್ಲ. ಮೊದಲೆಲ್ಲ ಸುತ್ತ ಹಾಕೊಂಡು ಆ ಥರ ಬರಬೇಕಿತ್ತು, ಈಗ ಒಂಥರ ಸ್ಟ್ರೈಟ್ ವೇ ಆ ಥರ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಕಾಫಿ ಎಸ್ಟೇಟಿಗೆ ಬಂದಮೇಲಂತೂ ಆಹಾಹಾ, ಆ ವೆದರು ಒಂಥರ ಕೂಲ್ ಗಾಳಿ, ಸೆಕೆ ಎಲ್ಲ ಹೊರಟೋಗಿ ತುಂಬ ಕೂಸ್ ಪೀಸಾಗಿ ಅನ್ನಿಸ್ತಾ ಇತ್ತು ನನಗಂತೂ. ಇವಾಗ Sakaleshpur ಬಂತು. ಇದು ಆ್ಯಕ್ಚುಲಿ ಒಂದು ಶ್ರೀನಿವಾಸ ಅಂತ ಕಲ್ಯಾಣ ಮಂಟಪ, ಅದನ್ನು ಎಂಟ್ರೆನ್ಸಲ್ಲಿ ಸಿಗುತ್ತೆ. ಸೊ ಇದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಇದ್ರ ಪಕ್ಕದಲ್ಲೇ ನಾನು ಅದು ಯಾಕೆ ತೋರಿಸ್ತಿದ್ದೀನಿ, ಇಲ್ಲೊಂದು ಹೇಮಾವತಿ ನದಿ ಇದೆ ನೋಡಿ. ಈ ಹೇಮಾವತಿ ನದಿ ಎನಿ ಟೈಮ್ ಇಲ್ಲಿ ನೀರು ಹರಿತಾನೆ ಇರುತ್ತೆ. ಇವಾಗ ಇಂಥ ಒಂದು ಮಳೆಗಾಲ ಇಲ್ಲದೆ ಇರೋ ಟೈಮಲ್ಲೂ ಕೂಡ ನೀರು ಇದರಲ್ಲಿ ಇದೆ, ಬತ್ತೋದಿಲ್ಲ ಇದೆ ಯಾವತ್ತು. ನಾನು ಆ್ಯಕ್ಚುಲಿ ಪ್ರೆಗ್ನೆನ್ಸಿ ಇರೋ ಒಂದು two years four years back ಅನ್ಕೋತೀನಿ. ಸೊ ಅವಾಗ ಹೋದಾಗ ಅಲ್ಲಿ ಆಲ್ರೆಡಿ ಮೇಲ್ವರೆಗೂ ನೀರಿತ್ತು. ಈ ಸೇತುವೆ ಕಾಣ್ತಿದೆಯಲ್ಲ, ಅದರಿಂದ ಹತ್ತತ್ರ ನೀರು ಬಂದಿತ್ತು, ಅಷ್ಟು ನೀರಿತ್ತು. ಇವಾಗ ಸ್ವಲ್ಪನೇ ಹರಿತೈತೆ, ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಅಂತ.
ಹಾಗಾಗಿ ಅದೊಂದು ನೆನಪಾಯಿತು, ಕ್ಲಿಪ್ ತೊಗೊಂಡೆ. ಇಲ್ಲಿ ಸಕಲೇಶ್ಪುರೇಶ್ವರ ಅಂತ ಈ ದೇವಸ್ಥಾನ, ಇದು ಕೂಡ ಒಂದು ಕ್ಲಿಪ್ ತೊಗೊಂಡಿದ್ದೀನಿ. ಸೊ Finally ನಾವು ಮನೆಗೆ ಬಂದ್ವಿ. ನನ್ನ ಮಗಳದ್ದು ಆ್ಯಕ್ಟಿವಿಟೀಸ್ ನೋಡಿ ಬಂದುಬಿಟ್ಟು ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿ ಬಟ್ಟೆ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ಮಲಗೆದ್ದು ಅದಾದಮೇಲೆ ಸೊ ಇದು ಕ್ಲಿಪ್ ತೊಗೊಳ್ತಾ ಇರೋದು. ಸೊ ನಮ್ಮ ಮನೆ ಎಂಟ್ರೆನ್ಸು ಈ ಥರ ಇದೆ. ಲಾಸ್ಟ್ ಒಂದು ವೀಡಿಯೋದಲ್ಲಿ ಕೂಡ ತೋರಿಸಿದ್ದೆ ನಾನು ನಿಮಗೆ. ಇವಾಗ ರೀಸೆಂಟಾಗಿ ಇದೆಲ್ಲ ಮಾಡಿಸಿದ್ದಾರೆ. ಸೊ ಇದನ್ನು ಒಂದು ಕ್ಲಿಪ್ ತೊಗೊಂಡಿದ್ದೀನಿ. ಗೇಟಿಂದಾನೇ ಈ ಥರ ಬರೋದು. ಸೊ ಕಾಫಿ ಗಿಡ ಎಲ್ಲ ಈ ಥರ ಇದ್ದಾವೆ, ಅಡಿಕೆ ಹಾಕಿದ್ದಾರೆ, ಮೆಣಸಿದೆ. ಸೊ ಒಂಥರ ಫುಲ್ ಗ್ರೀನರಿ ಅಂತ ಹೇಳ್ಬೋದು. ಆಮೇಲೆ ಮನೆ ಮುಂದೆ ಅಂಗಳಕ್ಕೆಲ್ಲ ಈ ಥರ ಕಲ್ಲು ಹಾಕ್ಸಿದ್ದಾರೆ ನೋಡಿ. ಈ ಕಲ್ಲು ರೀಸೆಂಟಾಗಿ ಹಾಕಿದ್ದು. ಇದು ನೋಡೋದಕ್ಕೆ ಒಳ್ಳೆ ಚೆನ್ನಾಗಿ ಕಾಣಿಸುತ್ತೆ, ಮಾತ್ರ ಸಿಂಗಲ್ ಸಿಂಗಲ್ ಪೀಸ್ ಅದು. ಇಲ್ಲಿ ಒಂಥರ ಹಕ್ಕಿ ಕೂಗೋದು, ಆ ಕಲರವ ಕೇಳೋಕ್ಕೆ ಬೆಂಗಳೂರಲ್ಲಿದ್ದು ಇದ್ದು ನಮಗೆ ಒಂಥರ ಬಸ್ಸು ಸೌಂಡು ಅದು ಇದು ಅಂತ ಟ್ರಾಫಿಕ್ ಜಾಮ್ ಅಂತ ಕೇಳಿ ಕೇಳಿ ಇಲ್ಲಿಗೆ ಹೋದ್ಮೇಲೆ ಬರೀ ಹಕ್ಕಿಗಳ ಸೌಂಡು, ಒಂಥರ ಪೀಸ್ಫುಲ್ಲಾಗಿ ಗಾಳಿ ಬೀಸ್ತಾ ಇರೋದು, ಮನೇಲಿ ಜನ ಇರೋದು, ಸಿಂಗಲ್ ಮನೆ, ಆ ಕಡೆ ಈ ಕಡೆ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರೋದಿಲ್ಲ, ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಹಾಗೆ ಇದು ಒಂದು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವೀಗ ಬಂದಿರೋದು ನಮ್ಮ ಮನೆಗೆ. ನೋಡಿ, ಇದು
ಇದು ನನ್ನ ಮನೆ.
ನನ್ನ ಮನೆ, ನಮ್ಮ ಮಗಳ ಮನೆ.
ಇಲ್ಲಿ
ಇದೆಲ್ಲ ಈ ರೀಸೆಂಟಾಗಿ ಹಾಕಿರೋದು. ಮೊದಲೆಲ್ಲ ಇದೆಲ್ಲ ಅಂಗಳ ಇತ್ತು, ಇವಾಗ ರೀಸೆಂಟಾಗಿ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ, ನಡೆಯೋಕ್ಕಿಲ್ಲ.
ಇದ್ರ ಮೇಲೆ ನಾಯಿ ಹೋಗ್ಬೋದಲ್ಲ, ಇದ್ರ ಮೇಲೆ.
ಹ್ಞೂ ಹ್ಞೂ ಮೇಲ್ಗಡೆ ಶೇಡ್ ನೆಟ್ಟು ಅಲ್ಲಿ ರೋಡ್, ಅದು ರೋಡ್ ಇದೆ, ಹಂಗೆ ಗೇಟು ಅಲ್ಲಿಂದ ಹಿಂಗೆ ಬರೋದು, ಇಲ್ಲಿ ಬಂದು ಹಿಂಗೆ ಬಂದು ಇದು ಈ ಥರ ಅಂಗಳ ಇದೆ. ಇವಳು ನನ್ನ ಸೊಸೆ, ಎರಡನೇ ಹೇಳು.
ಹಾಯ್ ಹಾಯ್
ಹಾಂ, ಇದು ನನ್ನ ಮಗು, ನನ್ನ ಮಗಳಿದು ಮನೆ ಈ ಥರ. ಇವ್ರು ಇಲ್ಲಿ ಕೂತ ಇವರು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ, ನಮ್ಮ ಅತ್ತಿಗೆ. ಇವರು ದೊಡ್ಡ ಮಗಳು ಬಿಂದು. ನಮ್ದು ಈಗ ಟಿಫನ್ ಎಲ್ಲ ಆಯಿತು. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ವಿ, ತರಕಾರಿ ಉಪ್ಪಿಟ್ಟು ಚೆನ್ನಾಗಾಯಿತು. ಉಪ್ಪಿಟ್ಟಾಗಿ ಅಡುಗೆ ಆಗಿ ಎಲ್ಲ ರೆಡಿಯಾಗಿ ಈಗ ಬಂದು ರೆಡಿನೇ ಆಗಿಲ್ಲ, ಸ್ನಾನ ಎಲ್ಲ ಮಾಡ್ಕೋಬೇಕು. ಈಗ ಈಚೆ ಕಡೆ ಬಂದಲ್ಲ, ಒಂದು ವಿಡಿಯೋ ತಗೊಂಡಿದ್ದು. ಹ್ಞೂ ಮಕ್ಕಳೆಲ್ಲ ಆಟ ಆಟ, ಸಾಯಂಕಾಲ ನನ್ನ ಮಗಳು ಒಳಗಡೆನೆ ಬರಂಗಿಲ್ಲ ಅಂತಾಳೆ.
ಈ ಒಂದು ಕಲ್ಲೆಲ್ಲ ಹೇಳಿದ್ನಲ್ಲ, ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಮನೆ ಮುಂದೆ ಏನಾದರೂ ಹಾಕಿಸ್ಬೇಕು ಅಂದಿದ್ರೆ ಹೇಳಿ, ನಾನು ಬೇಕಿದ್ದರೆ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಕೊಡೋಕ್ಕೆ ಟ್ರೈ ಮಾಡ್ತೇನಂತೆ. ತುಂಬ ಚೆನ್ನಾಗಿ ಹಾಕ್ಸಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಲುಕ್ಕಾಗಿ ಮಾತ್ರ. ನೋಡ್ಬೋದು ನೀವೇನೇ ಯಾವ ಥರ ಇದೆ ಅಂತ. ಮೊದಲೆಲ್ಲ ಹಾಗೆ ಓಪನ್ನಾಗಿ ಅಂದರೆ ಅಂಗಳ ಥರ ಇರುತ್ತಲ್ಲ, ಕಲ್ಲು ಮಣ್ಣು ಆ ಥರದ್ದೆಲ್ಲ ಇತ್ತು. ಸೊ ಇದು ಬಂದು ಮಳೆ ಅಳೆಯೋದು ಅಂದ್ಬಿಟ್ಟು ಮಾಡಿದ್ದಾರೆ. ಅಂದರೆ ಮಳೆ ಬಂದಾಗ ಇದು ಎಷ್ಟು ಸೆಂಟಿಮೀಟ್ರ್ ಆಯಿತು ಅಂದ್ಬಿಟ್ಟು ಇದರಲ್ಲಿ ನೀರು ಹಿಡಿದ್ಬಿಟ್ಟು ಮತ್ತೆ ಒಂದು ಎಕ್ಸ್ಟ್ರಾ ಒಂದು ಬಾಟಲ್ ಇರುತ್ತೆ ಸೆಂಟಿಮೀಟ್ರ್ ಅಂತ. ಸೊ ಅದರಲ್ಲಿ ತೋರಿಸ್ಬಿಟ್ಟು ಹಾಕ್ತಾರೆ ಎಷ್ಟಾಯಿತು ಏನು ಅಂದ್ಬಿಟ್ಟು. ಇದು ಈ ಕಡೆ ಮಲೆನಾಡು ಕಡೆ ಆಲ್ಮೋಸ್ಟು ಎಲ್ಲರೂ ಮನೆ ಮುಂದೆ ಈ ಥರ ಇಟ್ಕೊಂಡಿರ್ತಾರೆ ಅಂತ ಹೇಳ್ಬೋದು.
ಸೊ ಹೀಗೇ ಮಕ್ಕಳು ಮಾತ್ರ ಆಟ ಆಡ್ತಿದ್ದಾರೆ ಚೆನ್ನಾಗಿ. ಮನೆ ನೋಡಿ, ಮನೆ ಈ ಥರ ಇದು, ಅಂದರೆ ಮಲೆನಾಡು ಮನೆ ಅಂತ ಅಂದರೆ ಈ ಥರನೇ. ಇವರು ನಮ್ಮ ಅತ್ತೆ ಬಂದರು ಅಲ್ಲಿ. ಸೊ ಅವರು ಕ್ಯಾಮ್ರಾಗೆಲ್ಲ ಅಷ್ಟು ಬರಲಿಲ್ಲ.
ಕುಣಿಬೇಡ ಬಂಗಾರಿ, ಸಾಕು, ಚುಸ್ತಾಗ್ತೀರಾ? ಹಾಂ,
ಡಬ್ಬಗಳು ಬಂದ ತಕ್ಷಣ ಖುಷಿ.
ಖುಷಿ ಆಯ್ತು ದಬ್ಬಗೆದ್ದ ಬಂದ ತಕ್ಷಣ.
ಹಾ, ಈ ಮೊಬೈಲಲ್ಲೆಲ್ಲೋ ಹ್ಯಾಪಿ.
ಹ್ಯಾಪಿ ಹ್ಯಾಪಿ. ನನ್ನ ಮಗಳಿಗೆ ನೋಡಿ ಏನು ಖುಷಿನ ಖುಷಿ, ಅಂಗಳ ಪೂರ್ತಿ ಆಟ ಆಡ್ತಿದ್ದಾಳೆ. ಲೈಕ್ ಇವರು ಸೀರಿಯಲ್ ನೋಡ್ತಾ ಇದ್ದಾರೆ. ಸೀರಿಯಲ್ ಅವರು ನೆಟ್ವರ್ಕ್ ಮನೆ ಒಳಗೆ ಸಿಗಲ್ಲ ಅಂತ ಅಲ್ಲಿ ಹೋಗಾರೆ. ಅವರಿಬ್ರದ್ದು ಆಟ.
ಇಲ್ಲಿ ಬಂದು ಆ್ಯಕ್ಚುಲಿ ನೆಟ್ವರ್ಕ್ ಪ್ರಾಬ್ಲಮ್ ತುಂಬಾ ಇದೆ. ಸೊ ಮನೆಯೊಳಗಂತೂ ನೆಟ್ವರ್ಕ್ ಸಿಗೋದೇ ಇಲ್ಲ. ಸೊ ನನಗೆ ವೀಡಿಯೋ ಮಾಡಿದ್ದೇ ಆಯಿತು, ಬಟ್ ಅಪ್ಲೋಡ್ ಮಾಡೋದಕ್ಕೆ ನನಗೆ ಟೈಮೇ ಸಿಗಲಿಲ್ಲ ಅಂತ ಹೇಳ್ಬೋದು. ಅಂದರೆ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಆಗಲಿಲ್ಲ. ಸೊ ನನ್ನ ಮಗಳಿಗೆ ಆಟ ಸಾಮಾನು ಆಟ ಆಡಲಿ ಅಂದ್ಬಿಟ್ಟು ಸ್ವಲ್ಪ ಅವಳು ಅಡುಗೆ ಸಾಮಾನೆಲ್ಲ ತಗೊಂಡೋಗಿದ್ದೆ. ಅಲ್ಲಿ ಸ್ವಲ್ಪ ಕಾಪಿ ಇನ್ನೂ ಬ್ಯಾಲೆನ್ಸ್ ಇದೆ, ಹಾಗೆ ಇಟ್ಟಿದ್ದಾರೆ. ಸೊ ಇದು ಎಂಟ್ರೆನ್ಸು ನೋಡಿ ಈ ಥರ ಇದೆ ಮನೆಯದು. ಸೊ ಮನೆ ಫುಲ್ಲು ತೊಗೊಂಡಿಲ್ಲ, ಹಾಗೆ ಜಸ್ಟ್ ಕ್ಯಾಪ್ಚರ್ ಮಾಡಿದ್ದೀನಿ. ಇದು ಬಂದು ತುಂಬ ಹಳೆಯ ಕಾಲದ ಒಂದು ಚಂಬು, ನಮ್ಮ ಅಜ್ಜಿ ಅವರ ಅಪ್ಪನ ಕಾಲದ್ದು ಚಂಬುಗಳು ಅಂತ ಹೇಳ್ಬೋದು. ಇವು ತುಂಬ ಹಳೆಯ ಕಾಲದ್ದು, ಒಬ್ಬೊಬ್ಬರು ಮಾತ್ರ ಎತ್ತಕ್ಕಾಗಲ್ಲ, ಅಷ್ಟು ವೇಟ್ ಇದೆ. ಇದು ಯಾವಾಗಲೂ ಹೊರಗಡೆನೇ ಇಟ್ಟಿರ್ತಾರೆ ಇಲ್ಲಿ. ಸೊ ಇಲ್ಲೊಂದು ತಟ್ಟೆ ಕೂಡ ಇದೆ ನೋಡ್ಬೋದು ಈ ಥರ. ಸೊ ಈ ಥರದ್ದೊಂದು ಸುಮಾರಾಗಿ ಒಂದು ಮೂರು ನಾಲ್ಕು ಇದ್ದಾವೆ ತಟ್ಟೆಗಳು, ಒಂದು ಲೋಟ ಅಂದ್ಬಿಟ್ಟು ಚೆನ್ನಾಗಿದ್ದಾವೆ, ವೇಟಾಗಿ ಹಳೆ ಕಾಲದ ಒಂದು ನೆನಪು ಅಂತ ಹೇಳ್ಬೋದು ಇದ್ದಾವೆ ಈ ಥರ. ಸೊ ಇಲ್ಲಿ ಹಾಗೆ ಸುಮ್ಮನೆ ಕೂತಿದ್ದೆ ನಾನು, ಒಳಗಡೆ ಒಂದು ಕ್ಯಾಪ್ಚರ್ ತೊಗೊಂಡಿದ್ದೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇನ್ನೊಂದು ಬ್ಲಾಗು ಫುಲ್ ಡೀಟೇಲಾಗಿ ಇನ್ನೊಂದು ಬ್ಲಾಗೊಂದಿಗೆ ಮತ್ತೆ ಬರ್ತೀನಂತೆ. ಸೊ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದ. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you so much ನೋಡಿದ್ದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ. Thank you.